ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಂತರೂ ಹಿಂಗಿದ್ದೀನಿ ನೋಡ್ರಿ. ಇವತ್ತಿನ ವಿಡಿಯೋ ಒಂದು ತುಂಬಾ ಸ್ಪೆಷಲ್ ಆಗಿರುತ್ತೆ. ಏನಂದ್ರೆ, ಈಗ ನಾವು ಕೇರಳದಲ್ಲಿದ್ದೀವಿ. ಕೇರಳದ ಮಧ್ಯಮ ವರ್ಗದ ಜನರ ಮನೆ ಹೇಗಿದೆ, ಆ ಥರದ ಮನೆಗಳು ಒಂದು 2-3 ಮನೆಗಳನ್ನ ನಿಮ್ಗೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ಒಂದು ಮೊದಲನೇ ಮನೇಲಿದ್ದೀನಿ, ಬನ್ನಿ ನೋಡೋಣ ಹೇಗಿದೆ ಅಂತ. ಏ ಏನಾಗೈತ ನಿಂಗ? ಹಿಂಗ್ಯಾಕೆ ಮುಕ್ಕೊಂಡು ಅವಾಗ ಬೆಕ್ಕಗಳಿಗೆ ಹುಚ್ಚಿಡಿತೈತಿ. ಇವಾಗ ನೀವೇನ್ ನೋಡಕತ್ತೀರಿ, ಇದು ಒಂದು ಮಧ್ಯಮ ವರ್ಗದವರ ಮನೆ. ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ನೋಡಿ, ಪರಿಸರವನ್ನು ಪ್ರೀತಿ ಮಾಡುವಂಥವ್ರು, ಸಸ್ಯ ಪ್ರೇಮಿಗಳು ಮನೆಯನ್ನ ಹೇಗೆ ಇಟ್ಕೊಂಡಿರ್ತಾರೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಬೇರೆ ಬೇರೆ ವೆರೈಟೀಸ್ ಆಫ್ ಸಸ್ಯಗಳಿದಾವೆ ಇಲ್ಲಿ. ಇಲ್ಲಿ ನೋಡ್ಬೋದು. ಇಲ್ಲಿದೆ ಒಂದು ಹಳೆಯ ಬಾವಿ, ಅಲ್ಲೇನು ಕಾಣಂಗಿಲ್ಲ ಬಿಡ್ರಿ.
ಬರೀ ಇಂಥದೆಯಾ.
ಇಲ್ಲೆಲ್ಲ ಪಕ್ಷಿಗಳದಾವ್ರಿ, ನೀವು ನೋಡ್ತಿರ್ಬೋದು. ಅದಾದ್ಮೇಲೆ ಮನೆಯ ಓನರ್ ಅಲ್ಲಿ ಕುಂತಿದ್ದಾರೆ, ಅವರೇ ಅಪ್ಪಾಜಿ. ಸೊ ಈಗ ನಾವು ಮನೆ ಒಳಗೆ ಬಂದ ತಕ್ಷಣ ಈ ರೀತಿ ಕಾಣಿಸುತ್ತೆ ನೋಡ್ರಿ ಮನೆ. ಅಲ್ಲೊಂದು ರೂಮ್ ಐತಿ, ಮತ್ತು ಅಲ್ಲೊಂದು ರೂಮ್ ಐತಿ, ಸೇಮ್ ಇದೇ ಥರ ಮ್ಯಾಲೊಂದು ಐತಿ. ನಾನೇನು ಜಾಸ್ತಿ ರೂಮ್ಗಳನ್ನ ಫೋಕಸ್ ಮಾಡಿ ತೋರ್ಸಂಗಿಲ್ಲ, ಯಾಕಂದ್ರೆ ನಮ್ಮ ಕಡೆ ರೂಮ್ಗಳು ಹೆಂಗಿರ್ತಾವ ಇಲ್ಲೂ ಹಂಗ ಇರ್ತಾವ. ಆಯಾ ಪ್ರದೇಶಕ್ಕೆ ತಕ್ಕಂಗ ಮನೆಯನ್ನು ಕಟ್ಟಬೇಕಾದ್ರೆ ಏನೇನು ಬಳಸಬೇಕು ಅದನ್ನು ಬಳಸಿರ್ತಾರೆ. ಅದನ್ನು ಹೊರತುಪಡಿಸಿದ್ರೆ ಒಂದು ಸಾಮಾನ್ಯವಾಗಿ ಒಂದು ಮನೆ ಹೆಂಗಿರುತ್ತೆ ಕೇರಳದಲ್ಲಿ ಅಂತ ತೋರಿಸ್ತೀನಿ. ನಮ್ಮ ಕಡೆ ಹಂಗೆ ಸೇಮ್ ಇರುತ್ತೆ, ಬೇರೆ ಏನಿಲ್ಲ. ಇಡೀ ವರ್ಲ್ಡಲ್ಲಿ ಎಲ್ಲೋದ್ರೂ ಮನೆಗಳು ಮನೆ ಇದ್ದಂಗೆ ಇರ್ತವೆ, ಆದ್ರೆ ಬೇರೆ ಬೇರೆ ವಸ್ತುಗಳು ಕಾಣಿಸ್ತಾವ, ಯಾಕಂದ್ರೆ ಅಲ್ಲಿಯ ಕಲ್ಚರ್ ಆ ರೀತಿ ಇರುತ್ತೆ. ಸೊ ಆ ಕಾರಣಕ್ಕಾಗಿ ಬರ್ರಿ ಈಗ ಮ್ಯಾಲ ಹೋಗೋನು. ಮನೆ ಮಾತ್ರ ಮಸ್ತ್ ಐತ್ರಿ. ಓಕೆ, ಅಮ್ಮ ಮಲ್ಕೊಂಡಿದ್ದಾರೆ, ಅಮ್ಮನ್ ತೋರಿಸ್ತೀನಿ. ಅಪ್ಸ್ಟೇಜ್ ಬಂದ್ಮೇಲೆ ಈ ರೀತಿ ಐತಿ. ಇಲ್ಲಿ ಅವ್ರದ್ದು ರಾಟಿ ಮಷಿನ್ ಐತಿ. ಅದಾದ್ಮೇಲೆ ಇಲ್ಲಿ ಹೊರಗಡೆ ಇಲ್ಲೊಂದು ವ್ಯೂ ಐತಿ, ಇಲ್ಲೊಂದು ವ್ಯೂ ಐತಿ. ಅಪ್ಸ್ಟೇಜ್ ಒಳಗೆ ಈ ರೀತಿ ಐತಿ. ಇದಾದ್ಮೇಲೆ ಬನ್ನಿ ಒಳಗೆ ಹೋಗೋಣ. ಹಾಯ್ ಮಮ್ಮ, ಹಾಯ್ ಹಾಯ್ ಹಾಯ್. ಇದು ಅಮ್ಮ. ಅದಾದ್ಮೇಲೆ ನಿಮಗೆ ಮೇನ್ ಇದು ತೋರಿಸ್ಬೇಕು ನಾನು. ಇಲ್ಲಿ ನೋಡ್ಬೋದು ನೀವು, ಬುಕ್ಸ್ ಇದಾವೆ, ಬುಕ್ಸ್ ಇದಾವೆ, ಬುಕ್ಸ್ ಇದಾವೆ. ಎಲ್ರ ಮನೇಲೂ ಬುಕ್ ಇರ್ಬೇಕ್ರಿ, ಯಾಕಂದ್ರೆ ವಿದ್ಯೆ ಅನ್ನೋದು ಭಾಳ ಇಂಪಾರ್ಟೆಂಟ್. ಇಲ್ಲೇ ನೋಡತ್ತೀರಿ, ಇಲ್ಲೊಂದು ರೂಮ್ ಐತ್ರಿ. ಕೆಳಗಿನ ಹೆಂಗೈತೆ ಸೇಮ್ ಹಂಗೆ ಐತ್ರಿ, ಬೇರೆ ಏನು ಚೇಂಜ್ ಇಲ್ಲ. ನೀವು ನೋಡ್ಬೋದು. ಅದೇ ನೋಡತ್ತೀರಿ AC ಐತಿ. ಯಾಕೆ AC ಐತಿ ಅಂದ್ರೆ, ಇಲ್ಲಿ ಈ ಮನೆಯೊಳಗೆ ಇದ್ದವರು ಫಾರೆಸ್ಟ್ ಆಫೀಸರಾಗಿ ಕೆಲಸ ಮಾಡಿದ್ದಾರೆ, ರಿಟೈರ್ಡ್ ಆಗಿದ್ದಾರೆ. ಅದೇ ಹೊರಗಡೆ ಕೂತಿದ್ರಲ್ಲ ಅವರೇ. ಈಗ ರೂಮಲ್ಲಿ ಹೋಗೋಕ್ಕಿಂತ ಮುಂಚೆ ಇಲ್ಲೇನೋ ಬರ್ದಾರ ನೋಡ್ರಿ, do not disturb ಅಂತೇಳಿ. ನಮ್ಮ ಡೈರೆಕ್ಟರ್ ಸಾಹೇಬ್ರು ಇಲ್ಲಿ ಮ್ಯಾಲ ಇದ್ದಾಗ ಅದನ್ನ ಹಾಕಿದ್ರಂತ, do not disturb ಅಂತೇಳಿ, ಅದಕ್ಕೆ ತೋರಿಸಿದೆ. ಇದೇ ಹೆಂಗೈತೆ ನೋಡ್ರಿ ಆರ್ಟ್. ನಾರ್ಮಲ್ ಆಗಿ ಅಲ್ಲೊಂದು ಕಿಟಕಿ ಐತಿ, ಅಲ್ಲೊಂದು ಕಿಟಕಿ ಐತಿ, ಇಲ್ಲೊಂದು ಟೇಬಲ್ ಐತಿ, ಇಲ್ಲೊಂದು ಮಂಚ ಐತಿ. ಅದು ಬಿಟ್ರೆ ಇಲ್ಲೊಂದು AC ಐತಿ. ಈಗ ಅಡುಗೆ ಮನೆ ಹೆಂಗೈತೆ ಅಂತ ನೋಡ್ರಿ.
ಇಲ್ಲೇ ನೋಡಕತ್ತೀರಿ, ಇದು ಕುಚ್ಚಲಕ್ಕಿ. ಈ ಕಡೆ ಎಲ್ಲ ಬಾಯ್ಲ್ಡ್ ರೈಸ್ ಯೂಸ್ ಮಾಡ್ತಾರ. ಅದಾದ್ಮೇಲೆ ಇಲ್ಲೇ ನೋಡತ್ತೀರಿ ಕುಕ್ಕರ್. ಇಲ್ಲೇ ನೋಡ್ರಿ, ಕಡ್ಲಿ ಕಾಳು ಸಾಂಬಾರ್ ಐತಿ. ಇದನ್ನ ಈ ರೀತಿ ಮುಚ್ಚೋದು ನೋಡ್ರಿ. ಅದಾದ್ಮೇಲೆ ಇಲ್ಲಿ ನಿಮಗ ಸಾಮಾನ್ಯವಾಗಿ ಇಡೀ ಕೇರಳದಲ್ಲಿ ಇದಕ್ಕೆ ಪುಟ್ಟು ಅಂತ ಕರೀತಾರ. ಇದನ್ನ ರೈಸ್ ಇದೆಲ್ರಿ, ಆ ರೈಸ್ ಮಾಡಿರ್ತಾರಲ್ಲ ಆ ಅಕ್ಕಿ, ಆ ಅಕ್ಕಿನ ಪುಡಿ ಮಾಡಿ ಮತ್ತೆ ಕೊಬ್ಬರಿ ಒಳಗೆ ಹಾಕಿ ಮಾಡ್ತಾರ. ಇದು ಕೇರಳದ ಪುಟ್ಟು ಅಂತ ಹೇಳಿ ನನಗೆ ಭಾಳ ಇಷ್ಟ ರೀ ಇದು. ಇಲ್ಲೇ ನೋಡಕತ್ತೀರಿ ಆಲೂಗಡ್ಡಿ ಪಲ್ಯ. ಇಲ್ಲೇ ನೋಡಕತ್ತೀರಿ ನನಗೋಸ್ಕರ ಚಾಯ್ ಇಟ್ಟಾರ ಅವರು. ಇಲ್ಲೇ ನೋಡತ್ತೀರಿ ಸಾಂಬಾರ್, ಸಾಂಬಾರಲ್ಲ ಸಾರು. ಕರೆಂಟ್ ಇಲ್ರಿ, ಹಂಗಾಗಿ ಜಾಸ್ತಿ ಕ್ಲಿಯರ್ ಕಾಣತ್ತಿಲ್ಲ, ತಲೆ ಕೆಡ್ಸ್ಕೊಬೇಡ್ರಿ, ಕ್ಲಿಯರ್ ಕಾಣಲಿ ಬಿಡ್ಲಿ. ಬಟ್ ನಿಮ್ಗೆ ಅಡಿಗೆ ರೂಮ್ ಹೆಂಗೈತೆ ಅಂತ ಗೊತ್ತಾಗೈತೆ ಅಷ್ಟೇ. ಇಲ್ಲಿ ಗ್ಯಾಸಿನ ಕಟ್ಟೆ ಐತ್ರಿ, ಇಲ್ಲಿ ಕೆಳಗೆ ಗ್ಯಾಸ್ ಐತಿ. ಅದಾದ್ಮೇಲೆ ಇಲ್ಲಿ ಸಾಮಾನು ಅದಾವ. ಇಲ್ಲೇ ನೋಡತ್ತೀರಿ ಬ್ಲಾಕ್ ಟೀ, ನಾರ್ಮಲ್ ಆಗಿ ಬ್ಲಾಕ್ ಟೀ ರೆಡಿ ಇರುತ್ತೆ ಯಾವಾಗಲೂ ಕೂಡ. ಅದಾದ್ಮೇಲೆ ಇಲ್ಲಿ ಸಕ್ಕರೆ ಡಬ್ಬಿ, ಅದಾದ್ಮೇಲೆ ಈ ಕಡೆ ಈ ಕಡೆ. ಸೊ ಅಲ್ಲೇ ನೋಡತ್ತೀರಿ ಅವೆಲ್ಲ ಯೂಸ್ ಮಾಡುವಂಥ ಪಾನ್ಗಳು. ಇಲ್ಲಿ ನಿಮ್ಗೆ ಅಡುಗೆ ಸಾಮಾನು ತೊಳಕ ಒಂದು ಜಾಗ ಐತಿ, ಸಿಂಕ್ ಐತಿ. ಅದಾದ್ಮೇಲೆ ಸಾಮಾನು ಇಟ್ಟಾರ ಎಲ್ಲ ಕಡೆ. ಇಲ್ಲೂ ಸಾಮಾನು ಇಟ್ಟಾರ. ಅಲ್ಲೈತಿ ಓನ್, ಅದು ಯೂಸ್ ಮಾಡ್ಯಾರಿಲ್ಲ ಗೊತ್ತಿಲ್ಲ ನನಗೆ, ನಾ ಅಂತೂ ಬಂದಾಗಿಂದ ಯೂಸ್ ಮಾಡಿಲ್ಲ ಅವರು. ಇವು ಸಾಮಾನು. ಅದಾದ್ಮೇಲೆ ಇಷ್ಟೇ. ಬರ್ರಿ, ಈಗ ನಾನು ಊಟ ಮಾಡ್ಬೇಕು. ಇಲ್ಲ ಐತಿ ನೋಡ್ರಿ ಗಡಿ. ಕರೆಂಟ್ ಬಂದ್ರಿ ಹಂಗಾಗಿ ಮತ್ತೊಂದ್ಸಲ ತೋರ್ಸಾಕತ್ತೀನಿ. ಅದೇ ನೋಡಿದ್ರಿ ಅದು ರೈಸ್, ಬಾಯ್ಲ್ಡ್ ರೈಸ್, ಅದಾದ್ಮೇಲೆ ಸಾಂಬಾರು, ಇದೆಲ್ಲ ನೋಡ್ಬೋದು ನೀವು ನಾರ್ಮಲ್ ಆಗಿ. ಇದೊಂದು ಗ್ಯಾಸಿನ ಕಟ್ಟೆ ಐತಿ, ಇಲ್ಲಿ ಗ್ಯಾಸ್ ಐತಿ. ಅದಾದ್ಮೇಲೆ ಇಲ್ಲಿ ಸಾಮಾನು ತೊಳೆಯೋಕೆ ಒಂದು ಜಾಗ ಐತಿ. ಅದಾದ್ಮೇಲೆ ಅಲ್ಲಿ ಓವನ್ ಐತ್ರಿ. ಇಲ್ಲಿ ಸಾಮಾನು ಇಡೋಕೆ ಸಾಮಾನು ಜಾಗ ಐತ್ರಿ. ಮನಿ ಹೊರಗೆ ಬಂದ್ರಿ ಅಂತಂದ್ರೆ ಈ ಕಡೆ ನೀವು ನೋಡ್ಬೋದು ಈ ರೀತಿಯಾದಂಥ ಜಾಗ ಇದೆ. ಬಾತ್ರೂಮ್ ಏನು ತೋರಿಸೋ ಅವಶ್ಯಕತೆ ಇಲ್ರಿ, ಆದ್ರೆ ತೋರಿಸ್ತೀನಿ ನೋಡ್ರಿ. ನೋಡ್ಬೋದು ನೀವು ಬಾತ್ರೂಮ್ ಹೆಂಗೈತೆ ಅಂತ. ಜಾಸ್ತಿ ಏನು ಎಕ್ಸ್ಪ್ಲೇನ್ ಮಾಡಂಗಿಲ್ಲ, ಅರ್ಥ ಮಾಡ್ಕೊರಿ ಅಷ್ಟೇ. ಇಲ್ಲೊಂದು ವಾಷಿಂಗ್ ಮಷಿನ್ ಐತಿ. ಈಗ ನಾವು ಮ್ಯಾಲೆ ಹೋಗಿ ಒಂದು ವ್ಯೂ ನೋಡೋಣ್ರಿ ಹೆಂಗೈತಿ ಅಂತ. ಎಲ್ಲ ಕರೆಕ್ಟ್ ಐತ್ರಿ, ಬಟ್ ಇದು ಹತ್ತುದು ಭಾಳ ಡೇಂಜರ್ ಐತಿ. ವಯಸ್ಸಾದವ್ರಿಗೆ ಆದ್ರೆ ಆಗಂಗೆ ಇಲ್ಲ. ಓಕೆ, ಮ್ಯಾಲೆ ಬಂದೇನ್ರಿ, ನೀವು ಎಲ್ಲೇ ನೋಡ್ರಿ ಗಿಡ ಅದಾವ. ನನ್ನ ಹಿಂದೆ ರಬ್ಬರ್ ಗಿಡ ಅದಾವ, ನನ್ನ ಮುಂದೆ ಅಡಿಕೆ ಗಿಡ ಅದಾವ, ಈ ಕಡೆ ಮಾವಿನ ಗಿಡ ಅದಾವ, ವೆರೈಟೀಸ್ ಆಫ್ ಬೇರೆ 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 ಗಿಡಗಳದಾವ. ಬರ್ರಿ ನಿಮ್ಗೊಂದು ಬ್ಯಾಕ್ ವ್ಯೂ ತೋರಿಸ್ತೀನಿ. ಇವ್ರ ಮನೆ ಮೇಲಿಂದ ಆಜು ಬಾಜು ಮನೆಗಳು ಹೆಂಗೆ ಕಾಣ್ತಾವ ನೋಡ್ಬೋದು ನೀವು.
ಇಲ್ಲೇ ನೋಡಕತ್ತೀರಿ, ಇದೆಲ್ಲ ಫುಲ್ ರಬ್ಬರ್ ನೋಡ್ರಿ. ಇದು ರಬ್ಬರ್ ಟ್ರೀ, ಎಲ್ಲ ರಬ್ಬರ್ ಟ್ರೀ ಇದು. ನಿಮ್ಗೆ ಇಂಪಾರ್ಟೆಂಟ್ ಆಗಿರೋ ತೋರಿಸ್ಬೇಕು, ಬರ್ರಿ ಹೇಳ್ತೀನಿ. ಇಲ್ಲ ನೋಡ್ರಿ, ಏನ್ರಿ ಇದು? ಬೆಂಡಿಕಾಯಿ ರೀ, ಬೆಂಡಿಕಾಯಿ ನೋಡ್ರಿ ಇಲ್ಲಿ ಬೆಂಡಿಕಾಯಿ ಗಿಡ ಅದಾವ. ಇಲ್ಲಿ ನೋಡ್ರಿ, ಯಾವ್ದ್ರಿ ಇದು? ಕರಿಬೇವು. ಕಣ್ಣಿಗಾಗಿರ್ಬೋದು, ತಲೆ ಕೂದಲಿಗಾಗಿರ್ಬೋದು, ಒಳ್ಳೆ ಮೆಡಿಸನ್. ಆಹಾರದಲ್ಲಿ ನಮ್ಮ ಕಡೆ ಅಂತೂ ಇದ್ದೇ ಇರುತ್ತೆ. ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಇದೊಂದು ಸ್ವಲ್ಪ ನೋಡ್ಬಿಡ್ರಿ. ರೈಸ್ ಐತಿ, ಇಲ್ಲಿ ಪುಟ್ಟು ಐತಿ, ಪುಟ್ಟು ಮೇಲೆ ಸಾಂಬಾರು ಹಾಕೀನಿ. ಅದಾದ್ಮೇಲೆ ಇಲ್ಲಿ ಆಲೂಗಡ್ಡೆ ಪಲ್ಯ ಐತಿ, ಇಲ್ಲಿ ಕಡ್ಲಿಕಾಳು ಪಲ್ಯ ಐತಿ, ಇಲ್ಲಿ ಹಪ್ಪಳ ಐತಿ, ಇಲ್ಲಿ ಚಹಾ ಐತಿ. ನಾನೀಗ ಊಟ ಮಾಡ್ಕೊಂಡ್ ಬರ್ತೀನಿ, ನೀವು ಊಟ ಮಾಡ್ಕೊಂಡ್ ಬರ್ರಿ. ಸ್ನೇಹಿತರೆ, ಇದಾಗಿತ್ತು ನೋಡ್ರಿ ಕೇರಳದಲ್ಲಿರುವಂತಹ ನಮ್ಮ ಆತ್ಮೀಯರ ಮನೆಯ ವಿಡಿಯೋ. ಡನ್ ಡನ್. ಯಾರ್ಯಾರು ವಿಡಿಯೋನ ಪೂರ್ತಿ ನೋಡ್ರಿ, ಎಲ್ರಿಗೂ ಕೂಡ thanks for watching, keep supporting, love you all.